PSI ಪರೀಕ್ಷೆ ಬರೆದಂತಹ ಅಭ್ಯರ್ಥಿ ಮಂಜುನಾಥ್ ಅವರು ನನ್ನೊಂದಿಗಿದ್ದಾರೆ. ಅಂದ್ರೆ ಎಕ್ಸ್ ಆರ್ಮಿ ಆಗಿ ನಂತರದಲ್ಲಿ PSI ಪರೀಕ್ಷೆಯನ್ನು ಬರೆದಿದ್ರು. 402 PSI ಆದೇಶ ಪ್ರತಿ ನೀಡಲಿಲ್ಲ ಅನ್ನುವಂತಹ ವಿಚಾರಕ್ಕೆ ಇವತ್ತೇನು ಬೃಹತ್ ಪ್ರತಿಭಟನೆ ಆಗ್ತಿದೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ. ನಾನೀಗ ಸದ್ಯ ಇದ್ದೀನಿ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಮಂಜುನಾಥ್ ಅವರು ಹೇಳ್ತಾ ಇದ್ರಿ, ಎಕ್ಸ್ ಆರ್ಮಿ ಅಂತ ಹೇಳ್ತಿದ್ರಿ, ಅದಾಂತರದಲ್ಲಿ PSI exam ಬರ್ದಿದ್ರಿ. ಏನಿದು ಸರ್ಕಾರ ಇನ್ನೂ ಕೂಡ ನಿಮ್ಮ ಮನವಿಗೆ ಕಿವಿ ಕೊಡ್ತಾ ಇಲ್ಲ, ಅದು ಆದೇಶ ಪ್ರತಿ ಕೊಡ್ತಾ ಇಲ್ಲ ಅಂತ ಬೃಹತ್ ಪ್ರತಿಭಟನೆ ಮಾಡ್ತಿದ್ದೀರಾ, ಏನ್ ಹೇಳ್ತೀರಾ ಈ ಮೂಲಕ ಸರ್ಕಾರಕ್ಕೆ?
ಮೇಡಮ್ ಬನ್ನಿ. ಸರ್ ನೋಡಿ, ನಾವು 2021ರಿಂದ ನಾವು ಈ ಒಂದು ಎಕ್ಸಾಮ್ಗೋಸ್ಕರ ತಯಾರಿ ಮಾಡ್ತಾ ಇದ್ದೀವಿ. ನಾವು ಕಡಿಮೆ ಅಂತಂದ್ರೆ 1ರಿಂದ 2 ವರ್ಷ ತಯಾರಿ ಮಾಡಾದ್ಮೇಲೆ ಸರ್ ಈ ಒಂದು ಪ್ರಯತ್ನ ನಾವು ಕ್ಲಿಯರ್ ಮಾಡ್ಕೊಂಡು ಬಂದಿದ್ದೀವಿ. ಆದರೂ ಸಹ ನಮಗೆ ಯಾವುದೇ ಒಂದು ಆದೇಶ ಪ್ರತಿ ಸಿಗ್ತಾ ಇಲ್ಲ ಅಂತ ತುಂಬ ಕಷ್ಟ ಆಗ್ತಾ ಇದೆ. ಯಾಕೆಂದ್ರೆ ನಾವು ಎಕ್ಸ್ ಸರ್ವಿಸ್ಮನ್ ಆಗಿರೋದ್ರಿಂದ ನಾವು ಒಂದು ಯಾವ್ದಾದ್ರು ಒಂದು ಜಾಬ್ ಮಾಡಬೇಕು ಅಂತ ನಮ್ಮೊಂದು ಗುರಿ ಇದ್ದೇ ಇರುತ್ತೆ. ಆದ್ರೂ ನಮ್ಮ ಕನಸಿನ ಜಾಬು ಅಂತಂದ್ರೆ PSI ಅದು. ಸೊ ಇದು ಆದ್ಮೇಲೂ ಸಹ ಕರೆಕ್ಟಾಗಿ ನಮ್ಗೆ ಆರ್ಡರ್ ಕಾಪಿ ಸಿಕ್ಕಿಲ್ಲ ಅಂತಂದಾಗ ತುಂಬ ಕಷ್ಟ ಆಗ್ತಾ ಇದೆ. ಏನಕ್ಕೆ ಅಂತಂದ್ರೆ ಮುಂದೆ ನಾವು ಏನು ಮಾಡಬೇಕು ಮತ್ತು ಯಾರನ್ನ ಕೇಳಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಎಲ್ಲ ಅಧಿಕಾರಿಗಳ ಮನೆ ಬಾಗಿಲಿಗೆ ಹೋಗಿ ಬಂದಿದ್ದೀವಿ, ಮತ್ತೆ ನಾವು ಮನವಿನ ಸಲ್ಲಿಸ್ತಾನೆ ಇದ್ದೀವಿ. 2-3 ತಿಂಗಳಿಂದ ಮನವಿ ಸಲ್ಲಿಸಿದ್ರು ನಮಗೆ ಏನು ಸರಿಯಾದ ಒಂದು ಉತ್ತರ ಸಿಗ್ತಾ ಇಲ್ಲ. ಒಂದು ವಾರ 15 ದಿನದಲ್ಲಿ ಆಗ ಸಿಗುತ್ತೆ ಅಂತ ಹೇಳ್ತಾರೆ, ಬಟ್ ಆದ್ರೂ ನಮ್ಗೇನು ಸರಿಯಾದ ಒಂದು ಮಾಹಿತಿ ಸಿಗ್ತಾ ಇಲ್ಲ ಸರ್. ಅದಕ್ಕಾಗಿ ನೋಡಿ, ನಾವು ಶಾಂತಿಯುತವಾಗಿ ನಾವು ಇದನ್ನ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ ಹೊರತು ಯಾವುದೇ ಒಂದು ಅಹಿತಕರ ಒಂದು ಘಟನೆ ಮಾಡ್ದಂಗೆ ನಾವು ನಮ್ಮ ಅಸಹಾಯಕತೆನ ತೋರಿಸ್ಕೊಂತಾ ಇದ್ದೀವಿ. ಯಾಕೆಂತಂದ್ರೆ ಇದರಲ್ಲಿ ಕೆಲವೊಬ್ರು ಉಳ್ಳವರು ಇದ್ದಾರೆ, ಚೆನ್ನಾಗಿದ್ದಾರೆ, ಸ್ಟೇಬಲ್ ಆಗಿದ್ದಾರೆ. ಆದರೆ ನಾನು ಒಬ್ಬ ಟೀಚರ್ ಆಗಿ, ನಾನು ಆರ್ಮಿಯಿಂದ ಬಂದು ನಾನು ಒಬ್ಬ ಟೀಚರ್ ಆಗಿ ಹುಡುಗರುಗಳಿಗೆ ಟ್ರೈನ್ ಮಾಡ್ತೀನಿ. ಸೊ ನನ್ನ ಸ್ಟೂಡೆಂಟ್ಸ್ಗಳು ಸಹ ಇಲ್ಲಿ PSI select ಆಗಿದ್ದಾರೆ. ಆ ಪ್ರಾಬ್ಲಮ್ ಏನಿದೆ ಅಂತಂದ್ರೆ ಅವ್ರಿಗೆ ಮನೆಯಲ್ಲಿ ಸರ್ ಏನೋ ಥರ ಒಂದು ಸಪೋರ್ಟ್ ಸಿಗ್ತಾ ಇಲ್ಲ. ಕೆಲವ್ರಿಗೆ 29, 30 ಆಗಿದೆ, 31 ವರ್ಷ ಆಗಿದೆ, ಏಜ್ ಬಾರ್ ಆಗ್ತಾ ಇದೆ. ಮುಂದಕ್ಕೆ ಅವ್ರಿಗೆ ಏನು ಮಾಡಬೇಕು ಅಂತ ದಾರಿ ಕಾಣಿಸ್ತಾ ಇಲ್ಲ ಅವ್ರಿಗೆ. ಅಂಥ ವಿದ್ಯಾರ್ಥಿಗಳಿಗೆ ಒಂದು ಮುಂದಿನ ಒಂದು ಭವಿಷ್ಯನೇ ಕಾಣಿಸ್ತಾ ಇಲ್ಲ. ಮತ್ತೆ ಇದು ನಮಗೆ ಸಿಗುತ್ತೋ ಇಲ್ವೋ, ಅಕಸ್ಮಾತ್ ಕ್ಯಾನ್ಸಲ್ ಮಾಡ್ತಾರೋ ಏನಾಗುತ್ತೋ ಅನ್ನೋ ಒಂದು ಭಯದಲ್ಲಿದ್ದಾರೆ. ಭಯದ ವಾತಾವರಣ ಸೃಷ್ಟಿಯಾಗಿದೆ. ನಾವಿಲ್ಲಿ ಫ್ರೀಡಮ್ ಪಾರ್ಕಿಗೆ ಬಂದಿರೋ ಉದ್ದೇಶ ಏನು ಅಂತ ಅಂದ್ರೆ, ಇದು ನಿಜವಾಗ್ಲೂ ಅದು ಮುಂದುವರಿಯುತ್ತೋ ಇಲ್ಲ ಇಲ್ಲೇ ಸ್ಟಾಪ್ ಆಗುತ್ತೋ ಅನ್ನೋ ಭಯದಿಂದ ಬಂದಿದ್ದೀವಿ. ಆದಷ್ಟು ಬೇಗ ಒಂದು ಪ್ರತಿಯನ್ನು ಕೊಟ್ರೆ ನಮಗೂ ಮತ್ತೆ ಈ ಬಡ ವಿದ್ಯಾರ್ಥಿಗಳಿಗೂ ಸಹ ಹೆಲ್ಪ್ ಆಗುತ್ತೆ. ಇದನ್ನೇ ನಂಬ್ಕೊಂಡು ಎಷ್ಟೋ ವಿದ್ಯಾರ್ಥಿಗಳು ಸಾಲ ಮಾಡಿ ಓದಿ ಬಂದಿದ್ದಾರೆ, ಅಂಥವ್ರಿಗೂ ಸಹ ಒಂದು ಹೆಲ್ಪ್ ಆಗುತ್ತೆ. ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋ ಏಜ್ ಇದು 29, 30, 31 ಅಂತಂದ್ರೆ. ಅದೇ ಹೆಣ್ಮಕ್ಳು ಇದ್ದಾರೆ, ಅವ್ರಿಗೆ ಮದುವೆ ವಯಸ್ಸು ಬಂದಿದೆ. ಇವರು ಮದುವೆ ಆದ್ರೆ ಎಲ್ಲಿ ಟ್ರೈನಿಂಗ್ ಹೋಗೋ ಟೈಮ್ನಲ್ಲಿ ತೊಂದರೆ ಆಗುತ್ತೋ ಅಂತ ಮದುವೆನೂ ಸಹ ಮುಂದುವರ್ಸ್ಕೊಂಡು ಬಂದಿದ್ದಾರೆ. 1 ವರ್ಷ 2 ವರ್ಷ ಸರಿ ಸರ್, 4 ವರ್ಷ ಆಗಿದೆ. ಇನ್ನೂ ಮುಂದಕ್ಕೆ ಹೋದ್ರೆ ಪಾಪ ಈ ಬಡ ಮಕ್ಳು ಎಲ್ಲಿ ಹೋಗ್ಬೇಕು? ಏನೋ ನೋಡಿ, ಕಷ್ಟ ಆಗುತ್ತೆ ನೋಡಿ. ಬರೀ ನಮ್ಮ ಒಂದು ಸ್ವಾರ್ಥ, ನಮ್ಮ ಒಬ್ಬರ ಬಗ್ಗೆ ಮಾತಾಡೋದಲ್ಲ, ಇಷ್ಟೊಂದು ಜನ 402 ಜನ ವಿದ್ಯಾರ್ಥಿಗಳಿದ್ದಾರೆ ಅಂತಂದ್ರೆ ಅಷ್ಟು ವಿದ್ಯಾರ್ಥಿಗಳ ಲೈಫು ಈ ಸರ್ಕಾರ ಕೊಡುವಂತ ಒಂದು ಆದೇಶದ ಕಾಪಿ ಮೇಲೆ ನಿಂತಿದೆ. ನಾವು ಅವ್ರಿಗೆ ಯಾವುದೇ ತರದ ಒಂದು ವಿರೋಧ ಮಾಡ್ತಾ ಇಲ್ಲ. ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತ ಇದೀವಿ, ಹೇಗಾದ್ರೂ ಮಾಡಿ ಆದಷ್ಟು ಬೇಗ ಈ ವಿದ್ಯಾರ್ಥಿಗಳಿಗೆ ನೀವು ಒಂದು ಆರ್ಡರ್ ಕಾಪಿನ ಕೊಡಬೇಕು. ಮತ್ತೆ ಮುಂಬರುವ ನಮ್ಮಂತಲೇ ಎಷ್ಟೋ ವಿದ್ಯಾರ್ಥಿಗಳು, ಸಾವಿರಾರು ವಿದ್ಯಾರ್ಥಿಗಳು ಪೊಲೀಸ್ನ ಒಂದು PSI ಆಗಿ ಕಾಯ್ತಾ ಇದ್ದಾರೆ. ಇವೆಲ್ಲ ಮುಗಿದ್ಮೇಲೆ ನೆಕ್ಸ್ಟ್ ಒಂದು ಭರ್ತಿಗಳು ಶುರುವಾಗ್ತವೆ. ಅದಕ್ಕಾಗಿ ಆದಷ್ಟು ಬೇಗ ಒಂದು ಆರ್ಡರ್ ಕಾಪಿನ ಕೊಡಿ, ಎಲ್ರಿಗೂ ಒಳ್ಳೇದು ಮಾಡಿ ಅಂತ ಕೇಳ್ಕೊಂತೀವಿ.
ಎಸ್, ಓಕೆ, ಮುಂದಿನ ನಿರ್ಧಾರ ಏನು, ನಡೆ ಏನು ಅನ್ನೋದಿಲ್ಲ. ಕಳೆದ 4 ವರ್ಷದಿಂದನೂ ಕೂಡ ಹೇಳ್ತಾ ಇದ್ದೀರಾ ಸರ್ಕಾರ ಆದೇಶ ಪ್ರತಿ ಕೊಡ್ತಾ ಇಲ್ಲ ಅನ್ನೋದು ಕೂಡ ಹೇಳಿದ್ರಿ. ಮುಂದಿನ ನಡೆ ಏನು ಅಂತ ಹೇಳಿ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದ್ದು ಮುಂದಿನ ನಡೆ ಹೇಗಿರುತ್ತೆ, ಏನಿರುತ್ತೆ ಅನ್ನುವಂಥ ಸರ್ಕಾರ ಗಮನ ಸೆಳೆಯುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಸರ್ ನೋಡಿ, ನಾವು ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ ಸರ್. ಈಗ ಯಾಕೆಂತಂದರೆ ನಾವು ಶಾಂತಿಯುತವಾಗಿ ಪ್ರಯತ್ನ ಮಾಡಬೇಕು ಅಂತ ಇದು ಮಾಡಿದ್ವಿ. ಅವರು ಸರ್ಕಾರಕ್ಕೆ, ಯಾಕೆಂದರೆ ನಾವು ನಂಬ್ತೀವಿ, ಸರ್ಕಾರದ ಕೆಲವೊಂದು ಪ್ರೆಷರ್ ಇರುತ್ತೆ ಮತ್ತು ಇನ್ನೂ ಎಲ್ಲ ನಾವು ಹೇಳೋದು ಒಂದು ಕಡೆಯಿಂದ ನೋಡ್ತಾ ಇರ್ತೀವಿ, ಒಂದೇ ಒಂದು ಪಾರದರ್ಶಕವಾಗಿ ನೋಡಬೇಕು ಅಂದರೆ ಅವ್ರ ಕಡೆಯಿಂದ ಏನಾಗ್ತಾ ಇದೆ ನೋಡಬೇಕು, ಅವ್ರಿಗೂ ಸಹ ಸಮಯ ಕೊಡಬೇಕು. ಬಟ್ ಸಮಯ ತೊಗೊಂಡ್ರು ಜಾಸ್ತಿ ದಿನ ಮಾಡ್ದಂಗೆ ಆದಷ್ಟು ಬೇಗ ನಾವೊಂದು ಇದನ್ನು ಸೊಲ್ಯೂಷನ್ ಕಂಡುಹಿಡಿಬೇಕು. ಯಾಕೆಂತಂದರೆ ನಮಗಿಂತ ಎಕ್ಸ್ಪರ್ಟ್ಗಳು ಅಲ್ಲಿದ್ದಾರೆ, ಕೂತಿದ್ದಾರೆ. ನಾವು ನಮ್ಮ ದೃಷ್ಟಿಕೋನದಲ್ಲಿ ನೋಡ್ತೀವಿ ಇದೇ ಸರಿ ಅನ್ಕೊಂಡು, ಅವರ ದೃಷ್ಟಿಕೋನದಲ್ಲಿ ಯಾವ್ದು ಸರಿ ತಪ್ಪನ್ನ ಅನಲೈಸ್ ಮಾಡಿ ಸರಿಯಾದ ಒಂದು ಡಿಸಿಷನ್ ತಗೊಳ್ಳಿ. ಯಾಕೆಂತಂದರೆ ನಾವು ಈಗ ತಾನೇ ಇದು ಈ ಒಂದು ಹುದ್ದೆ ಕಾಲಿಡ್ತಾ ಇರುವಂಥವ್ರು, ನಾವು ಇನ್ನೂ ಒಂದು ಚಿಗುರುಗಳು, ನಾವು ಹೆಮ್ಮರಗಳು ತುಂಬ ಇದ್ದಾವೆ. ಇದ್ರ ಬಗ್ಗೆ ನಮಗಿಂತ ಹೆಚ್ಚಾಗಿ ಯೋಚನೆ ಮಾಡೋಂಥ ಕೆಪಾಸಿಟಿ ಅವ್ರಿಗಿದೆ. ಅವರು ಇದನ್ನು ಡಿಸಿಷನ್ ತಗೊಳ್ಳಿ, ನಮ್ಮನ್ನು ಒಳ್ಳೇದನ್ನೇ ನಮಗೋಸ್ಕರ ಮಾಡ್ತಾರೆ ಅನ್ಕೊಂಡ ನಂಬಿಕೆ ಇದೆ. ಆ ಭರವಸೆ ನಾವು ಅದು ಹುಸಿಗೊಳಿಸಲ್ಲ ಅನ್ಕೊಂಡ ನಂಬಿಕೆ ಇದೆ ಸರ್ ನಮಗೆ.
Thank you sir.
Welcome sir.
ಇದಿಷ್ಟು PS.